ತಮ್ಮಣ್ಣವ್ರನ್ನ ತಂದಿರ್ತಕ್ಕಂಥದ್ದಕ್ಕೆ ನಮ್ಮ ವಿರೋಧ ಇದೆ, ಸರಿ ಇಲ್ಲ ಇಲ್ಲ. ಈಗ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ, ಆ ಥರ ಡ್ರೆಸ್ ಮಾಡ್ಕೊಳ್ಳಿ ಅಂತನೋ, ಆ ಥರ ಮೇಕಪ್ ಮಾಡ್ಕೊಂಡು ಹಿಂಗೆ ಡ್ಯಾನ್ಸ್ ಮಾಡಿ ಅಂತನೋ, ಅದನ್ನ ಏನು ನೋಡಿ ಅವ್ರನ್ನ ಕರ್ಕೊಂಡ್ಬಂದು ಕೊಟ್ಟರು ಅನ್ನತಕ್ಕಂಥದ್ದು ನನಗೆ ಈವನ್ ಟುಡೇ ಅದು ನನಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಈಗ ಈ ಸರ್ಕಾರಕ್ಕೆ ಏನಾಗಿದೆ ಅಂದರೆ, ಯಾವುದನ್ನು ಏನು ಮಾಡಬೇಕು ಅನ್ನತಕ್ಕಂಥದ್ದು ಯೋಚನೆ ಮಾಡಲಿಕ್ಕೆ ಅವ್ರಿಗೆ ಟೈಮ್ ಆಯ್ತಿಲ್ಲ. ಅವ್ರಿಗೆ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ಕೆಲವು ಟೈಮಲ್ಲಿ, ಕೆಲವು ಸಮಯದಲ್ಲಿ ತೀರ್ಮಾನ ತಗೊಳತಕ್ಕಂಥ ಸಂದರ್ಭದಲ್ಲಿ ಕೆಲವು ಬುದ್ಧಿಜೀವಿಗಳ ಜೊತೆ ಚರ್ಚೆ ಮಾಡಬೇಕು. ಇದು ಮೈಸೂರು ಸ್ಯಾಂಡಲ್ ಸೋಪು, ಭದ್ರಾವತಿ ಉಕ್ಕಿನ ಕಾರ್ಖಾನೆ, KRS, ಈ ಥರ ಹಲವಾರು ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಇಂಥ ಹಲವಾರು ಕೊಡುಗೆಗಳನ್ನು ಕೊಟ್ಟಂಥವ್ರು ಮೈಸೂರು ಮಹಾರಾಜರು. ನಾನು ನಿನ್ನೆ ಒಂದು ಪುಸ್ತಕ ಓದುವಾಗ ನೋಡಿದೆ, ಇವನ್ನು KRS ಕಟ್ಟೋ ಜೊತೆಗೆ ಭದ್ರಾವತಿ ಉಕ್ಕಿನ ಕಾರ್ಖಾನೆ ಕಟ್ಟತಕ್ಕಂಥ ಸಂದರ್ಭದಲ್ಲಿ ಮೈಸೂರು ಮಹಾರಾಜರು ತನ್ನ ಮಡದಿಯ ಒಡವೆಗಳನ್ನು ಅಡ ಇಟ್ಟು ಈ ಥರದ ಹಲವಾರು ಸಂಸ್ಥೆಗಳನ್ನ, ಜನಪರವಾದಂಥ ಕಾರ್ಯಕ್ರಮಗಳನ್ನ ಮಾಡತಕ್ಕಂಥ ಸಂದರ್ಭದಲ್ಲಿ, ಉದ್ಯೋಗಗಳನ್ನು ಸೃಷ್ಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ನಿಟ್ಟ ದಿಟ್ಟ ನಿರ್ಧಾರಗಳನ್ನ ತಗೊಂಡಿದ್ದಾರೆ. ಈ ಹಲವಾರು ವರ್ಷಗಳ ಹಿಂದೆ ಕೂಡ ಮೈಸೂರು ಸ್ಯಾಂಡಲ್ ಸೋಪ್ಗೆ ಇರ್ಬೋದು, ಕರ್ನಾಟಕ ಸಿಲ್ಕ್ಸ್ ಇರ್ಬೋದು, ಹಲವಾರು ಸರ್ಕಾರಿ ಕಾರ್ಯಕ್ರಮದ ಜಾಹೀರಾತುಗಳನ್ನು, ಉದಾಹರಣೆಗೆ ನಂದಿನಿ ಕೊಡುವಾಗ ಪುನೀತ್ ರಾಜ್ಕುಮಾರ್ ಅವರು ತಗೊಂಡ್ರು. ಅದು ಯಾವುದೇ ರೀತಿಯಾದಂಥ ಒಂದು ಆಕ್ಷೇಪಣೆಗಳಾಗಲಿ, ಯಾವುದೇ ಥರವಾದ ವಿವಾದಗಳಾಗಲಿ ಏನೂ ಬರಲಿಲ್ಲ. ತಮ್ಮಣ್ಣವ್ರನ್ನ ತಂದಿರ್ತಕ್ಕಂಥದ್ದಕ್ಕೆ ನಮ್ಮ ವಿರೋಧ ಇದೆ, ಸರಿ ಇಲ್ಲವಿಲ್ಲ. ಈಗ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ, ಆ ಥರ ಡ್ರೆಸ್ ಮಾಡ್ಕೊಳ್ಳಿ ಅಂತನೋ, ಆ ಥರ ಮೇಕಪ್ ಮಾಡ್ಕೊಂಡು ಹಿಂಗೆ ಡ್ಯಾನ್ಸ್ ಮಾಡಿ ಅಂತನೋ, ಅದನ್ನು ಏನು ನೋಡಿ ಅವ್ರನ್ನ ಕರ್ಕೊಂಡ್ಬಂದು ಕೊಟ್ಟರು ಅನ್ನತಕ್ಕಂಥದ್ದು ನನಗೆ ಈವನ್ ಟುಡೇ ಅದು ನನಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಮತ್ತು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಮಹಾರಾಜರು ಇದ್ದಾರೆ, ಅವರ ಕುಡಿ ಇದ್ದಾರೆ, ಅವರೇನು ಚೆನ್ನಾಗಿದ್ದಾರೆ, ಭಾಳ ಚೆನ್ನಾಗಿದ್ದಾರೆ,
ಹೀರೋಗೂ ಕಮ್ಮಿ ಇಲ್ಲ,
ಯಾವ ಹೀರೋಗೂ ಕಮ್ಮಿ ಇಲ್ಲ. ಪಕ್ಷ ಒಂದು ಸೈಡು, ಕೊಡುಗೆ ಇದೆಯಲ್ರಿ. ಈಗ ನಾವು ಕೊಟ್ಟಂಥ ಕೊಡುಗೆಗಳನ್ನ ಸ್ಮರಿಸ್ಬೇಕು.
ಆ ನಿಟ್ಟಿನಲ್ಲಿ ಆದಷ್ಟು ಯೋಚನೆ ಮಾಡಿ ನಿರ್ಧಾರವನ್ನು ಬದಲಾಯಿಸಿಕೊಳ್ಳತಕ್ಕಂಥದ್ದು ಸರಿ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ನೋಡ್ರಿ, ಎಲ್ಲ ಕಡೆನೂ ಕೂಡ ಇದು BJP ಸರ್ಕಾರ 40% ಅಂದರು, ಇವರು 80% ಹೋಗಿದ್ದಾರೆ. ಅಲ್ಲಿ ಏನೇನು ನಡೆದಿದೆಯೋ, ಏನು ನೋಡ್ಕೊಟ್ಟಿದ್ದಾರೋ, ಇದ್ರ ಕೊಡ್ತಕ್ಕಂಥ ಹಿಂದೆ ಏನೇನು ನಡೆದಿದೆಯೋ ದೇವ್ರಿಗೆ ಗೊತ್ತಪ್ಪ ಇದೆಲ್ಲ. ಆದರೆ ಒಂದು ವಿವೇಚನೆ, ವಿವೇಕತೆ ಇರತಕ್ಕಂಥ ಸರ್ಕಾರ ಅಂತ ಹೇಳಲಿಕ್ಕೆ ಇವತ್ತು ಯಾರು ಬೇಕಾದ್ರೂ ಇವತ್ತು ರಾಜ್ಯದಲ್ಲಿ ಇವತ್ತು ಎಲ್ಲ ಮಾತಾಡೋ ಥರದಲ್ಲಿ ಆಗ್ಬಿಟ್ಟಿದೆ. Is A worst government. ಮತ್ತು ಈ ಇದಿದೆಯಲ್ಲ, ಯಾವುದು ನಮ್ಮ ಭ್ರಷ್ಟಾಚಾರ, ಈ ಭ್ರಷ್ಟಾಚಾರ ಇದೆಯಲ್ಲ, ಇದು ಅತಿರೇಕ ಕೊಟ್ಟೋಗ್ಬಿಟ್ಟಿದೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಹೇಳಿದರೆ ಅವ್ರ ಮಾತು ತಗೊಳತಕ್ಕಂಥ ಒಂದು ಪರಿಜ್ಞಾನ ಕೂಡ ಇಲ್ಲ ಇವತ್ತು. ಏ ಹೇಳ್ತೇನೆ ಬಿಡ್ರಿ, ಏ ಮಾಡ್ತೇನೆ ಬಿಡ್ರಿ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನಂಗೆ ಇವತ್ತು ಸರ್ಕಾರ ಜನಗಳ ಮೇಲೆ ಹೊರೆಯನ್ನು ಹಾಕಿ ಇಂಥ ಕೆಲಸಗಳನ್ನ ಮಾಡತಕ್ಕಂಥದ್ದು, ಇಂಥದಕ್ಕೆ ದುಡ್ಡು ವೆಚ್ಚ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅದರಲ್ಲೂ ಈ ರಾಜ್ಯದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಳ್ಳೆಯ ಆಡಳಿತಗಾರರು, ಫೈನಾನ್ಸ್ ಬಗ್ಗೆ ಒಳ್ಳೆ ಒಳ್ಳೆ ಹಿಡಿತ ಇಟ್ಕೊಂಡು ಒಳ್ಳೆಯ ಒಂದು ಜ್ಞಾನ ಇರತಕ್ಕಂಥವ್ರು. ಈ ಯಾರಿಗೋಸ್ಕರವಾಗಿ ಯಾತಕ್ಕೋಸ್ಕರವಾಗಿ ಈ ಥರ ನಿರ್ಧಾರಗಳಿಗೆ ಅವರು ಒಪ್ಕೋತಾರೋ ನಮಗೆ ಗೊತ್ತಿಲ್ಲಪ್ಪ.